So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಹೇಗನ್ಸು ಗೈಸ್ ನನ್ನ ಎಪಿಸೋಡು? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಕ್ಚುಲಿ ನಿಜ ಹೇಳ್ತೀನಲ್ಲ, ನಿನ್ನೆ ಜಗಳಾಡ್ತಿದ್ದ ರೀತಿಗಳನ್ನ ನೋಡಿದ್ರೆ ಗುರು ಇವ್ರಿಗೇನು ಪ್ರಾಕ್ಟಿಕಲಿ ಯೋಚನೆ ಮಾಡೋಕ್ಕೆ ಬರಲ್ವಾ, ಅಥವಾ ಮೆಚುರಿಟಿನೇ ಇಲ್ವಾ ಇವ್ರುಗಳಿಗೆ, ಅಥವಾ ಕ್ಯಾಮ್ರಾ ನೋಡ್ತಾ ಇರ್ತಾರೆ ನಮ್ಮನ್ನು, ಜನ ನೋಡ್ತಾ ಇರ್ತಾರೆ, ನಾವು ಇಷ್ಟೊಂದು ಚೀಪಾಗಿ ಆಡಬಾರ್ದು ಅನ್ನೋದು ಗೊತ್ತಾಗ್ತಿಲ್ವಾ, ಅಥವಾ ಸಂದರ್ಭಕ್ಕೆ ತಕ್ಕಂತೆ ರಿಯಾಕ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರಾ, ಏನು ಕತೆ, ಬೇಕು ಅಂತ ಹೈಲೈಟ್ ಹಾಕೋಸ್ಕರ ಜಗಳ ಮಾಡ್ತಿದ್ದಾರಾ, ಎಷ್ಟೋ ಪ್ರಶ್ನೆಗಳು ಬಂದ್ಬಿಡುತ್ತೆ. ಜೊತೆಗೆ ಒಂದು ಕ್ಯಾಲ್ಕುಲೇಷನ್ ಇದೆಯಲ್ಲ, ಅದೇ ಈ ಬಿಗ್ ಬಾಸ್ ಮನೆ ಮಿಸ್ ಆಗ್ತದೆ. ಜೊತೆಗೆ ಅವ್ರು ಮಾಡಿದ್ರಂಬಿಟ್ಟು ಇವರು, ಇವ್ರು ಮಾಡಿದ್ರಂಬಿಟ್ಟು ಅವರು. ಇಲ್ಲಿ ಏನು ಹೇಳ್ತೀರಾ ಗೈಸ್ ಇದಕ್ಕೆ? ಯಪ್ಪ, ಸೀರಿಯಸ್ಲಿ ವರ್ಸ್ಟ್ ಅಂತ ಅನ್ಸುತ್ತೆ. ಆ್ಯಂಡ್ ಇನ್ನು ನಿನ್ನೆ ಎಪಿಸೋಡ್ನ ಮೇನ್ ಐಟ್ ವಿಷಯಕ್ಕೆ ಬರಬೇಕು ಅಂದರೆ ರಾಶಿಕಾ ವರ್ಸಸ್ ರಕ್ಷಿತಾ. ಈ ಟಾಪಿಕ್ ಬರೋಕ್ಕಿಂತ ಮುಂಚೆ ನಾನು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ, ಅರ್ಥ ಮಾಡ್ಕೊಳ್ಳಿ. ಇದ್ರ ಈ ಬೇಸ್ ಮೇಲೇ ಕಂಪ್ಲೀಟ್ ಸ್ಟೋರಿ ಹೋಗುವಂಥದ್ದು. ಆ್ಯಂಡ್ ಯಾರು ತಪ್ಪು ಯಾರು ಸರಿ ಅಂತ ನಾವು ಸ್ವಲ್ಪ ಹೇಳೋಕ್ಕೆ ಸಾಧ್ಯ ಆಗುವಂಥದ್ದು, ಓಕೆನಾ? ಇವಾಗ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಈ ನಾಮಿನೇಷನ್ ಪ್ರಕ್ರಿಯೆ ಅಂತ ಬಂದಾಗ ಅಲ್ಲಿ ಯಾರು ಈ ವಾರ ಟಾಸ್ಕ್ಗಳು ಚೆನ್ನಾಗಿ ಆಡಿಲ್ಲ, ಪರ್ಫಾರ್ಮೆನ್ಸ್ ಚೆನ್ನಾಗಿ ಕೊಟ್ಟಿಲ್ಲ, ಮನೆಯವ್ರ ಜೊತೆ ಯಾರು ಚೆನ್ನಾಗಿಲ್ಲ, ಈ ಥರ ವಿಷಯಗಳಂದರೆ ಯಾರು ವೀಕ್ ಇದ್ದಾರೆ ಅನ್ನೋ ಒಂದು ಮೇನ್ ಪಾಯಿಂಟ್, ಓಕೆನಾ? ಸೊ ಅಂಥ ಸ್ಪರ್ಧಿನ ನಾಮಿನೇಟ್ ಮಾಡಬೇಕಾಗತ್ತೆ. ಆ್ಯಂಡ್ ಇವಾಗ ನಿನ್ನೆ ವಾದಗಳಿರಬೇಕಾಗಿದ್ದಂಥದ್ದು ಅದೇ, ಆದರೆ ಇಲ್ಲಿ ಬೇರೆ ಲೆಕ್ಕಾಚಾರಗಳು ಹಾಕ್ಕೊಂಡು ಮಾತಾಡೋಕ್ಕೆ ಶುರು ಮಾಡ್ತಾರೆ. ಆ ಲೆಕ್ಕಾಚಾರಗಳು ಸರಿ ಅಂತ ಅನ್ಸುತ್ತಾ? ಇಲ್ಲ. ಯಾಕಂದರೆ ಇಲ್ಲಿರುವಂಥ ಸ್ಪರ್ಧಿಗಳು ಸ್ಟ್ರಾಂಗ್ ಇರೋರನ್ನ ಕಳಿಸ್ಬಾರ್ದು, ವೀಕ್ ಇರೋರನ್ನ ಕಳಿಸ್ಬೇಕಾಗತ್ತೆ. ಆ್ಯಂಡ್ ನಾಮಿನೇಟ್ ಮಾಡೋದು ಕೂಡ ವೀಕ್ ಇರೋವಂಥವ್ರನ್ನೇ. ಆದರೆ ಇಲ್ಲಿ ಈ ಥರ ಬಿಟ್ಟು ಬೇರೆ ಲೆಕ್ಕಾಚಾರಗಳಂತ ಬಂದಾಗಲೂ ಕೂಡ ಇದು ಅವರ ಸ್ಟ್ರಾಟಜಿ ಯಾರು ಆಗ್ಬೋದಾಗಿತ್ತು, ಆದರೆ ನಿನ್ನೆ ಅದು ಕೂಡ ಆಗಿರಲಿಲ್ಲ. ಇವಾಗ ವೀಕ್ ಇರೋರನ್ನ ಸೇವ್ ಮಾಡ್ಕೊಬಿಟ್ರೆ ನೆಕ್ಸ್ಟು ಕಾಂಪಿಟೇಷನ್ ಕೊಡುವಂಥ ಸ್ಟ್ರಾಂಗ್ ಇರುವಂಥ ಸ್ಪರ್ಧಿ ಈ ವಾರ ಹೊಟ್ಟೋಗ್ಬಿಟ್ರು ಅಂದರೆ ಸೊ ಬೆನಿಫಿಟ್ ಆಗುತ್ತೆ. ಸೊ ಈ ಥರ ಯೋಚನೆ ಮಾಡಿ ಡಿಸಿಷನ್ ತೊಗೊಂಡ್ರು ಕೂಡ ನನಗೆ ಬೇಜಾರಾಗ್ತಿಲ್ಲ, ಯಾಕಂದರೆ ನಿಜವಾಗ್ಲೂ ಒಳ್ಳೆ ಮೂವ್ ಅಂತ ಅನ್ಸೋದು ನನಗೆ ಅದು. ಯಾಕಂದರೆ ಸ್ಟ್ರಾಂಗ್ ಇರುವಂಥ ಸ್ಪರ್ಧಿ ಹೊಟ್ಟೋದ್ರೆ ನೆಕ್ಸ್ಟ್ ಇವ್ರಿಗೆ ಕಾಂಪಿಟೇಷನ್ ಕೊಡುವಂಥ ಸ್ಪರ್ಧಿಗಳೇನಿದ್ದಾರೆ ಅವರು ವೀಕ್ ಆಗಿದ್ರು ಅಂದಾಗ ಇವರೇ ಬೆನಿಫಿಟ್, ಇವ್ರಿಗೆ ಬೆನಿಫಿಟ್ ಆಗುತ್ತೆ. ಸೊ ಈ ಥರ ಯೋಚನೆ ಮಾಡೋದು ಕೂಡ ತಪ್ಪಿಲ್ಲ ಅಂತ ಅನಿಸಿತ್ತು. ಆದರೆ ನಿನ್ನೆ ಈ ಕಡೆನೂ ಅಂದರೆ ನಾ ವೀಕ್ ಇರುವಂಥ ಸ್ಪರ್ಧಿನೂ ಕೂಡ ನಾಮಿನೇಟ್ ಮಾಡ್ತಿಲ್ಲ, ಅಥವಾ ಸ್ಟ್ರಾಂಗ್ ಇರುವಂಥ ಸ್ಪರ್ಧಿನ ಆಚೆ ಕಳಿಸ್ಬೇಕು ಅನ್ನುವಂಥ ಒಂದು ಸ್ಟ್ರಾಟಜಿನೂ ಕೂಡ ಇಲ್ಲ. ತಪ್ಪಾಗಿ ವಿಷಯಗಳ ಅರ್ಥ ಮಾಡಿಕೊಂಡು ತಪ್ಪು ತಪ್ಪಾಗಿ ಮಾತಾಡಿ ನಿರ್ಧಾರಗಳನ್ನ ತಗೊಂಡ್ರು ಅಂತ ಅನಿಸ್ತು. ಸೊ ಇನ್ನು ಇಲ್ಲಿ ಮೇನಾಗಿ ನಾನು ಬರುವಂಥದ್ದು ರಕ್ಷಿತರ ವಿಷಯ. ನಿನ್ನೆ ಅವರ ಡಿಸಿಷನ್ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಗೈಸ್? ಇಡೀ ಟೀಮ್ ಅಭಿ ಅವ್ರನ್ನ ಹೆಸರು ತಗೋತಾರೆ, ಕಾರಣ ಅವರು ವೀಕ್ ಇದ್ದಾರೆ ಅನ್ನೋದು ಮೇನ್ ಕಾರಣ, ಓಕೆನಾ? ಆದರೆ ಇಲ್ಲಿ ರಕ್ಷಿತ್ ಅವರ ಮಾತುಗಳು ವಾದಗಳು ಬೇರೆನೇ ಇತ್ತು. ಆ್ಯಂಡ್ ಜೊತೆಗೆ ಇಲ್ಲಿ ರಕ್ಷಿತ್ ಅವರು ವಾದ ಏನು ಮಾಡಿದ್ರು ಅಟ್ಲೀಸ್ಟ್ ಅದಕ್ಕೋಸ್ಕರನೇ ಸ್ಟ್ಯಾಂಡ್ ತಗೊಂಡ್ರೆ ಕೊನೆವರೆಗೂ ಅಂದರೆ ಇಲ್ಲ. ಕಾವೇರಿ ಹೇಳಿದಾಗ ಅದು ಉಲ್ಟಾ ಆಗುತ್ತೆ. ಆ್ಯಂಡ್ ತಮ್ಮ ಮಿಸ್ಟೇಕ್ನ ತಾವು ಒಪ್ಕೋತಾರೆ, ಹೌದು ನಾನು ತಪ್ಪಾಗಿ ಮಾಡಿದೆ ಅಂತ. ಸೊ ಅಲ್ಲಿ ಈ ಮೇನ್ ಪಾಯಿಂಟ್ ಏನಿತ್ತು ಇಲ್ಲಿ ಇವರೇ ರಾಂಗ್ ಅನ್ನೋದು ಪ್ರೂವ್ ಆಗೋಗುತ್ತೆ, ಅವರೇ ಒಪ್ಕೊಂಡ್ರೆ ಒಂದು ಕಾರಣದಿಂದ ಜೊತೆಗೆ, ಓಕೆನಾ? ಇದಾದಮೇಲೆ ಎರಡನೇ ಪಾಯಿಂಟ್ ಅಂತ ಬರೋಣ. ಓಕೆ, ಅಟ್ಲೀಸ್ಟ್ ಸ್ಟ್ರಾಟಜಿ ಮಾಡಿದ್ರಪ್ಪ, ಅಷ್ಟೆಲ್ಲ ಗಲಾಟೆ ಮಾಡಿದ್ರಲ್ಲ, ಇವ್ರದ್ದು ಒಂದು ಸ್ಟ್ರಾಟಜಿ ಇರ್ಬೋದೇನೋ, ಸ್ಟ್ರಾಂಗ್ ಸ್ಪರ್ಧಿನ ಕಳಿಸುವಂಥ ಪ್ರಯತ್ನ ಇತ್ತ ಅಂದರೆ ಇಲ್ಲ, ಅದೂ ಇಲ್ಲ. ಸೊ ಅಲ್ಲೇ ಕ್ಲಿಯರ್ ಆಗೋಗುತ್ತೆ. ಅವರು ಲೆಕ್ಕಾಚಾರ ಏನಂದರೆ ರಘು ಅಣ್ಣನಿಗೆ ವೋಟ್ ಮಾಡ್ತಾರೆ, ಸೇವ್ ಮಾಡ್ತಾರೆ, ಅವ್ರು ಇರ್ತಾರೆ ಅಂತ. ಸೊ ಆ ಆ ಇದು ಲೆಕ್ಕಾಚಾರದಲ್ಲಿ ಇವ್ರು ಮಾಡಿದ್ದಾರೆ. ಬಟ್ ಎಷ್ಟೋ ಸಲ ನೀವು ನೋಡಿದಿರಾ ಸ್ಟ್ರಾಂಗ್ ಇರೋ ಸ್ಪರ್ಧೆ ಹೊಟ್ಟೆ ಹೋಗಿರ್ತಾರೆ, ಅಥವಾ ಸಿಚುವೇಶನ್ ಬಂದುಬಿಟ್ರೆ ಇವ್ರು ಒಂದು ಮಿಸ್ಟೇಕಿಂದ ಪ್ರಾಬ್ಲಮ್ ಆಗ್ಬೋದಾ? ಸೊ ಇದು ಒಂದು. ಆ್ಯಂಡ್ ಇದನ್ನೆಲ್ಲ ನೋಡಿದಾಗ ನನಗನ್ಸಿದ್ದೇನೆಂದರೆ ಇಲ್ಲಿ ರಕ್ಷಿತ್ ಅವ್ರು ತಪ್ಪು ಮಾಡೋದು ಅನಿಸ್ತು. ಬಟ್ ಏನಪ್ಪ ಅಂದರೆ ಅಟ್ಲೀಸ್ಟ್ ಕಾವ್ಯರ್ ಕೇಳಿದಾಗಲೂ ಕೂಡ ಇರುವ ಒಂದು ಸತ್ಯ ಕೂಡ ಹೇಳ್ತಾರೆ. ಏನಪ್ಪ ಅಂದರೆ ಹೌದು ನನ್ನಿಂದ ಮಿಸ್ಟೇಕ್ ಆಯಿತು ಅಂತ ಅಕ್ಸೆಪ್ಟ್ ಮಾಡಿದಂಥ ರೀತಿ ನನಗೆ ಇಷ್ಟ ಆಯಿತು ಆ್ಯಂಡ್ ಆನೆಸ್ಟ್ ಆಗಿದೆ ಅಂತ ಅನಿಸ್ತು ಅಲ್ಲಿ. ಆದರೆ ಅವರು ತಪ್ಪಾಗಿ ತಿಳ್ಕೊಂಡು ತುಂಬ ದೊಡ್ಡ ಡ್ರಾಮಾನೇ ಕ್ರಿಯೇಟ್ ಮಾಡಿಬಿಟ್ರು ಆ ಜಾಗದಲ್ಲಿ ಅಂತ ಅನಿಸ್ತು. ಆ್ಯಂಡ್ ಅಲ್ಲಿ ಒಂದು ಡಿಸಿಷನ್ ತೊಗೋಬೇಕಾದ್ರೆ ರೈಟ್ ಡಿಸಿಷನ್ ತೊಗೋಬೋದಾಗಿತ್ತು. ಇವಾಗ ನಾನು ಇನ್ನೊಂದು ಪಾಯಿಂಟ್ ಇಟ್ಕೊಂಡು ಕೂಡ ಮಾತಾಡ್ಬೋದಿತ್ತು. ರಕ್ಷಿತಾ ಅವರು ನೀವು ಅಬ್ಸರ್ವ್ ಮಾಡಿದ್ರೆ ನನಗೆ ನಿನ್ನೆ ಎಪಿಸೋಡ್ ತುಂಬ ರಾಂಗ್ ಮಾಡ್ರು ಅಂತ ಅನಿಸ್ತು. ತುಂಬ ವಿಷಯಗಳಿಗೆ ಕ್ಲಾರಿಟಿ ಕೂಡ ನಂಗೆ ಸಿಗಲಿಲ್ಲ ಗುರು. ರಕ್ಷಿತಾ ನನಗೆ ಅರ್ಥ ಆಗುತ್ತೆ, ಎಪಿಸೋಡ್ ವೀಕೆಂಡ್ ವಾರದ ಕಿಚನ್ ಎಪಿಸೋಡಲ್ಲಿ ಮಾತಾಡ್ದಂತಿರೋದಕ್ಕೆ ಅಥವಾ ಕೆಲವು ಚೇಂಜ್ಗಳು ಈಗ ಬಿಗ್ ಬಾಸ್ ಮೇಲೆ ಎಲ್ಲರೂ ಇರ್ತಾರೆ, ಹಾಗಾಗಿ ಆ ಹುಡುಗಿನೂ ನರ್ವಸ್ ಇರುತ್ತೆ, ಹಾಗಾಗಿ ಆ ಹುಡುಗಿ ಆನೆಸ್ಟ್ ಆಗಿದ್ದಾರೆ, ಅಲ್ಲಿ ಏನೂ ಕೂಡ ತಪ್ಪಿಲ್ಲ ಅಂತ ನಾನು ಹೇಳ್ತಾ ಇದ್ದೆ, ಓಕೆನಾ. ಆದರೆ ನಿನ್ನೆ ನನಗೆ ಬೇಜಾರಾಗಿದ್ದೇನೆಂದರೆ ರಕ್ಷಿತ್ ಅವರು ಎಷ್ಟು ಮಟ್ಟಕ್ಕೆ ಜಗಳ ಮಾಡಿದ್ರು, ಏನೆಲ್ಲ ಸ್ಟ್ಯಾಂಡ್ ತೊಗೊಂಡ್ರು, ಏನು ಕತೆ ಎಲ್ಲ ನೋಡಿದ್ದೀವಿ ಅಲ್ವಾ. ಬಟ್ ಇಲ್ಲಿ ನನಗೆ ಒಂದು ವಿಷಯ ತಪ್ಪನ್ಸಿದ್ದೇನೆಂದರೆ, ಇದೇ ಸ್ಟ್ಯಾಂಡ್ನ ನೀವು ಟಾಸ್ಕ್ ಆಡಬೇಕು ಅಂತ ಬಂದಾಗ ಯಾಕೆ ಸ್ಟ್ಯಾಂಡ್ ತೊಗೊಳಲ್ಲ? ನೀವು ಇದೇ ರಂಪಾಟ ಆಡ್ಬೋದಲ್ಲ, ಈಸಿಯಾಗಿ ಬಿಟ್ಕೊಬಿಡ್ತಾರೆ. ಯಾಕೆ? ನಿಮಗೆ ಮಾತಾಡೋಕ್ಕೆ ಬರುತ್ತೆ. ಈಗ ವರಕದ ಕಿಚನ್ ಜೊತೆ ಎಪಿಸೋಡಲ್ಲಿ ಮಾತಾಡೋಲ್ಲ ಅನ್ನೋದು ನಾನು ಅಕ್ಸೆಪ್ಟ್ ಮಾಡ್ತೀನಿ. ಆದರೆ ಎಪಿಸೋಡಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ಅಷ್ಟು ಚೆನ್ನಾಗಿ ಮಾತಾಡುವಂಥ ಈ ಹುಡುಗಿ, ಅಷ್ಟೆಲ್ಲ ಗಲಾಟೆ ಮಾಡ್ಕೊಂಡು ಸ್ಟ್ಯಾಂಡ್ ತೊಗೊಳ್ಳುವಂಥ ಹುಡುಗಿ, ವ್ಯಾಲಿಡ್ ಪಾಯಿಂಟ್ ಅಂತ ನೀವು ಹೇಳ್ತೀರಲ್ವಾ, ಸೊ ಆ ಪಾಯಿಂಟ್ ಇಟ್ಕೊಂಡು ಮಾತಾಡುವಂಥ ಹುಡುಗಿ ಇಲ್ಲ ನಾನು ಗೇಮ್ ಆಡಬೇಕು, ನಾನು ಆಡಿಲ್ಲ ಅಂತ ಸ್ಟ್ಯಾಂಡ್ ಯಾಕೆ ತಗೋತಿಲ್ಲ, ಯಾಕೆ ಕನ್ವಿನ್ಸ್ ಆಗ್ತಿದ್ದಾರೆ? ಬೇರೆ ವಿಷಯಕ್ಕೆ ಕನ್ವಿನ್ಸ್ ಆಗಲ್ಲ, ಈ ವಿಷಯಕ್ಕೆ ಕನ್ವಿನ್ಸ್ ಆಗ್ತಾರೆ. ಸೊ ಯಾಕೆ ಹೀಗೆ, ಇದ್ರದ್ದು ಅರ್ಥ ಏನು? ಬಟ್ ನನಗೆ ಈ ಚೇಂಜಸ್ಗಳು ಅಥವಾ ಈ ವಿಷಯಗಳು ನನಗೆ ಇಷ್ಟ ಇಲ್ಲ. ವಾರಕದ ಕಿಚನ್ ಜೊತೆ ಎಪಿಸೋಡಲ್ಲಿ ಮಾತಾಡಿದಂತಿರೋ ವಿಷಯಗಳ ಬಗ್ಗೆ ನನಗೆ ಇವಾಗಲೂ ಕೂಡ ಒಂದು ಅನಿಸಿಕೆ ಇರೋದೇನೆಂದರೆ, ಓಕೆ ಬಿಡು ಗುರು, ಅಲ್ಲಿ ಎಲ್ಲರೂ ಕೂಡ ರಿಯಲ್ ಆಗಿರೋಕ್ಕಾಗಲ್ಲ ಆ್ಯಂಡ್ ಅಲ್ಲೆಲ್ಲರೂ ಕೂಡ ನರ್ವಸ್ ಆಗಿರ್ತಾರೆ ಸುದೀಪಣ್ಣ ಮುಂದೆ. ಸೊ ಹಾಗೆ ಈ ಹುಡುಗಿನೂ ಹಂಗೆ ಇರುತ್ತೆ ಅನ್ನೋದು ನನ್ನ ನನ್ನ ಅನಿಸಿಕೆ, ಓಕೆನಾ. ಆದರೆ ನಿನ್ನೆ ಟಾಸ್ಕ್ ವಿಷಯದಲ್ಲೇ ಬೇರೆ ಲೆಕ್ಕ, ಓಕೆ ಅಶ್ವಿನಿ ಗೌಡರು ಹೇಳಿದಾಗ ಓಕೆ ಓಕೆ ಅನ್ನೋಂಥದ್ದು. ಅದೇ ಈ ಬೇರೆ ವಿಷಯಗಳಂತ ಬಂದಾಗ, ತಮ್ಮ ವಿಷಯಗಳಂತ ಬಂದಾಗ ಈ ಟಾಸ್ಕ್ ಬಿಟ್ಟು ಅದಕ್ಕೆಲ್ಲ ಸ್ಟ್ಯಾಂಡ್ ತಗೊಳ್ಳೋರು ನಾನು ಗೇಮ್ ಆಡಲೇಬೇಕು ಅಂತ ಯಾಕೆ ಸ್ಟ್ಯಾಂಡ್ ತಗೋತೀನಿ ಅನ್ನೋ ಒಂದು ಪ್ರಶ್ನೆ ಬರ್ತಾ ಇದೆ. ಆ್ಯಂಡ್ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆನು ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇದನ್ನು ಬಿಟ್ಟು ರಾಶಿಕಾ ಅಂತ ಬಂದರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಗೈಸ್, ಅಲ್ಲಿ ರಾಶಿಕಾ ಅವರು ಕನ್ವಿನ್ಸ್ ಮಾಡೋದ್ರಲ್ಲಿ ತುಂಬ ಎಡುತ್ತಿದ್ದಾರೆ. ನನ್ನ ಪ್ರಕಾರ ಇಲ್ಲಿ ರಾಶಿಕಾ ಅವ್ರ ನೇಮ್ನ ತಗೋಬೇಕಾಗಿತ್ತು, because ಅವರು ಸೇವ್ ಆಗೋದಕ್ಕೆ ಮೋಸ್ಟ್ ಡಿಸರ್ವ್ ಪರ್ಸನ್ ಅಂತ ಅನಿಸುತ್ತೆ ನನಗೆ, ಓಕೆನಾ. ಯಾಕಪ್ಪ ಅಂದರೆ ಅವರು ಟಾಸ್ಕಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ನ ಕೊಡ್ತಿದ್ದಾರೆ ಆ್ಯಂಡ್ ಅವ್ರಿಗೆ ಅವರ ಕಷ್ಟಪಡ್ತಿರೋದಕ್ಕೆ ರಿವಾರ್ಡ್ಗಳು ಸಿಗ್ತಾ ಇಲ್ಲ, ಪ್ರತಿ ಸಲ ಅವ್ರಿಗೆ ಮೋಸ ಆಗ್ತಾನೆ ಹೋಗ್ತಾ ಇದೆ, ಓಕೆನಾ. ಬಟ್ ಹಿಂಗಿದ್ರೂ ಕೂಡ ಅವ್ರಿಗೆ ಯಾಕೆ ಜನ ಇನ್ನೂ ಬೈತಾರೆ ಅಂದರೆ ಒಂದೇ ಒಂದು ಕಾರಣ, ಅವರ ಬಿಹೇವಿಯರ್. ಎಲ್ಲೋ ಒಂದು ಕಡೆ ಮೆಚುರಿಟಿ ಇಲ್ದಂಗೆ ಬಿಹೇವ್ ಮಾಡ್ತಾರೆ. ಬಟ್ ನಾವು ಅರ್ಥ ಮಾಡ್ಕೋಬೇಕಿರೋದು, ಅದೇ ಜಾಗದಲ್ಲಿ ನಾವಿದ್ದರೆ ಆ ಫ್ರಸ್ಟ್ರೇಷನ್ ಪ್ರತಿ ಸಲ ಅದೇ ರೀತಿ ಆಗ್ತಾ ಇದ್ದಾಗ ಖಂಡಿತವಾಗಿ ನೋವಾಗುತ್ತೆ. ಬಟ್ ನಾನು ಒಂದು ವಿಷಯ ಅಬ್ಸರ್ವ್ ಮಾಡಿದ್ದೀನಿ ಅಂದರೆ, ರಕ್ಷಿತ್ ಅವರ ಒಂದು ವಿಷಯದಲ್ಲಿ ರಾಶಿಕಾ ಅವ್ರಿಗೆ ಕೊಡಬಾರ್ದು ಅನ್ನೋದು ಪಾಯಿಂಟ್ ಇರಲೇ ಇಲ್ಲ. ಸೊ ಅದು ಕ್ಲಿಯರಾಗಿ ಗೊತ್ತಾಗ್ತಿತ್ತು, ಓಕೆನಾ. ಆ್ಯಂಡ್ ಇಲ್ಲಿ ಕನ್ವಿನ್ಸ್ ಮಾಡೋಕ್ಕೂ ಕೂಡ ಹಿಂದು ಮುಂದೆ ನೋಡಿದ್ದಂಥದ್ದು ರಾಶಿಕಾ. ಆ್ಯಂಡ್ ಪ್ರತಿ ಸಲ ಅದೇ ಆಗ್ತದೆ. ನೀವು ನಿನ್ನೆ ಕಂಪ್ಲೀಟ್ ನೋಡಿದ್ರೆ ಕನ್ವಿನ್ಸ್ ಮಾಡುವಂಥ ಒಂದು ವಿಷಯದಲ್ಲಿ ರಾಶಿಕಾ ಅವರು ಎಡುತ್ತಾನೆ ಇದ್ದಾರೆ, ಅವ್ರ ಪ್ರಯತ್ನ ಎಲ್ಲ ವೇಸ್ಟ್ ಆಗ್ತಿದೆ ಆ್ಯಂಡ್ ಅವ್ರಿಗೆ ಅವ್ರ ಆಟಕ್ಕೆ ತಕ್ಕಂತೆ ರಿವಾರ್ಡ್ ಕೂಡ ಸಿಗ್ತಾ ಇಲ್ಲ. ಸೊ ಇದಕ್ಕೆಲ್ಲ ಮೂಲ ಕಾರಣ ರಕ್ಷಿತ್ ಅವರ ಅಥವಾ ರಾಶಿಕಾ ಅವರ ಒಂದು ಬಿಹೇವಿಯರ್ ಅಥವಾ ಒಂದು ಏನು ಅವರು ಒಂದು ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಲ್ವೋ ಅದೇ ಅಂತ ಅನ್ಸುತ್ತೆ. ಬಟ್ ಅವರ ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿದಾಗ ಅವ್ರಿಗೆ ಪ್ರತಿ ಸಲ ಈ ಥರ ಆಗ್ತಿರ್ಬೇಕಾದ್ರೆ ಹೇಗೇನಾದರೂ ಜಾಸ್ತಿ ಟ್ರಿಗರ್ ಆಗ್ತಿರುತ್ತೆ. ಕನ್ವಿನ್ಸ್ ಮಾಡ್ಬೋದಾಗಿತ್ತೇನೋ ಅಂತ ನಂಗೆ ಅನಿಸ್ತು ರಕ್ಷಿತ್ ಅವ್ರನ್ನ. ಮೇ ಬಿ ವ್ಯಾಲಿಡ್ ಪಾಯಿಂಟ್ಗಳು ಇಟ್ಕೊಂಡು ಎಕ್ಸ್ಪ್ಲೇನ್ ಮಾಡಿದರೆ, ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದರೆ ಖಂಡಿತವಾಗ್ಲೂ ಯಾರು ರಕ್ಷಿತ್ ಅವರು ಇವ್ರನ್ನ ನೇಮ್ ತೊಗೊಳ್ಳುವಂಥ ಚಾನ್ಸ್ಗಳು ಜಾಸ್ತಿ ಇರ್ತಾಯಿತ್ತು. ಆ್ಯಂಡ್ ಇವಾಗ ತುಂಬ ಜನ ಹೇಳ್ಬೋದು, ಈಗ ರಕ್ಷಿತ್ ಅಲ್ಲಿ ನಾನು ಒಂದು ವಿಷಯ ಅಬ್ಸರ್ವ್ ಮಾಡಿದೆ, ಟಾಸ್ಕ್ ಕನ್ಸಿಡರ್ ಇಲ್ಲ, ಹಾಗೆ ಹೀಗೆ ಅದು ಇದು ಇದೆಲ್ಲ ನಾನು ಕಾಣಿಸ್ಕೊಂಡಿಲ್ಲ, ಹೈಲೈಟ್ ಆಗಿಲ್ಲ ಅನ್ನೋದೆಲ್ಲ ನಾನು ತಗೊಳ್ಳಲ್ಲ ಹಾಗೆ. ಬಟ್ ಇನ್ಯಾವ ಆಧಾರದ ಮೇಲೆ ನೀವು ಮಾಡ್ತಿದ್ದೀರಾ?
ಫಸ್ಟ್ ಆಫ್ ಆಲ್ ನೀವು ಕೊಟ್ಟಂಥ ಕಾರಣಗಳೇನಿತ್ತು ರಕ್ಷಿತ್ ಅವರು, ಅದು ಕಂಪ್ಲೀಟ್ಲಿ ರಾಂಗ್ ಇದೆ. ಅವ್ರು ಕಾಣಿಸ್ಕೊಂಡಿಲ್ಲ ಅಂತ, ಹೈಲೈಟ್ ಆಗಿಲ್ಲ ಅಂತ ನಾವು ಇದು ಮಾಡೋಕ್ಕಾಗಲ್ಲ. ಒಪಿನಿಯನ್ ಹೇಳೋದಾಗಲಿ, ಅಟ್ಲೀಸ್ಟ್ ಇವ್ರಿಗೋಸ್ಕರ ಸ್ಟ್ಯಾಂಡ್ ತೊಗೊಂಡಿದ್ರು ಕೂಡ, ರಕ್ಷಿತಾ ತನಗೋಸ್ಕರ ಸ್ಟ್ಯಾಂಡ್ ತೊಗೊಂಡಿದ್ರು ಕೂಡ ನಾನು ರಕ್ಷಿತಾ ರೈಟ್ ಅಂತ ಹೇಳ್ತಿದ್ದೆ. ಅವ್ರಿಗೋಸ್ಕರನೂ ಸ್ಟ್ಯಾಂಡ್ ತೊಗೊಳ್ಳಿಲ್ಲ, ಸ್ಟ್ರಾಟಜಿ ಯೂಸ್ ಮಾಡಿ ಸ್ಟ್ರಾಂಗ್ ಸ್ಪರ್ಧಿನ ಆಚೆ ಹಾಕುವಂಥ ಪ್ರಯತ್ನವೂ ಅಲ್ಲ. ಅದನ್ನು ಬಿಟ್ಟು ಇನ್ನೊಂದು ಮಾಡಿರಲ್ಲ, ಇವ್ರನ್ನ ಸೇವ್ ಮಾಡುವಂಥ ಪ್ರಯತ್ನ. ಸೊ ಅದರಲ್ಲೂ ಕೂಡ ಅವರ ಪಾಯಿಂಟೇ ತಪ್ಪು ಅನ್ನೋದು ಕೂಡ ರಘುವಣ್ಣನ ಸೆಲೆಕ್ಟ್ ಮಾಡಲ್ಲ, ಆ ಪಾಯಿಂಟ್ ಅವ್ರದ್ದೇ ತಪ್ಪು ಅಂತ, ನಾನು ತಪ್ಪಾಗಿ ಮಾಡಿದೆ ಅಂತ ಅಥವಾ ಮಿಸ್ಟೇಕ್ ಮಾಡಿದೆ ಅಂತ ಅವರೇ ಒಪ್ಕೋತಾರೆ. ಸೊ ಈ ರೀತಿ ನೋಡಿದಾಗ ಕಂಪ್ಲೀಟಾಗಿ ಎಲ್ಲ ವಿಷಯದಲ್ಲೂ ಕೂಡ ರಕ್ಷಿತ್ ಅವರು ಇಲ್ಲಿ ರಾಂಗ್ ಅಂತ ಅನಿಸ್ತಾರೆ. ಬಟ್ ಅವ್ರು ಮಾಡಿದ್ದೇನಪ್ಪ ಅಂದರೆ, ಕೇಳಕ್ಕೆ ರೆಡಿ ಇದ್ದರು ರಾಶಿಕ್ ಅವ್ರ ಮಾತನ್ನ. ಇಲ್ಲಿ ರಾಶಿಕ್ ಅವರು ಅದನ್ನು ಉತ್ತರ ಕೊಡೋಕ್ಕೆ ಅಥವಾ ಕನ್ವಿನ್ಸ್ ಮಾಡೋಕ್ಕೆ ರೆಡಿ ಇರಲಿಲ್ಲ. ಸೊ ಇದರಿಂದ ಅಷ್ಟೆಲ್ಲ ಸೀನ್ ಕ್ರಿಯೇಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಅಶ್ವಿನಿ ಗೌಡರ ಒಂದು ಗ್ರಾಫ್ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಆ್ಯಂಡ್ ಈ ವಾರ ತುಂಬ ಚೆನ್ನಾಗಿ ಮೆಚುರಿಟಿಯಿಂದ ಆಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಹೌದು, ಕೆಲವೊಂದು ವಿಷಯಗಳು ಆ ಕಡೆ ಕಡೆ ಇರ್ಬೋದು, ಬಟ್ ಎಲ್ಲ ಸ್ಪರ್ಧೆಲೂ ಇರುತ್ತೆ. ಬಟ್ ನಮ್ಗೆ ಅಶ್ವಿನಿ ಗೌಡ ಅವರು ಏನು ತುಂಬ ನೆಗೆಟಿವ್ ಅನಿಸ್ತಾ ಇದ್ರು, ಅದು ಈ ವಾರ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಇದು ಬೆಸ್ಟ್ ಅಂತ ಅನ್ಸುತ್ತೆ. ಈಗ ತುಂಬ ಜನ ಹೇಳ್ಬೋದು, ಬ್ರೋ ನಾಟಕ ಮಾಡ್ತಿರ್ಬೋದಲ್ವಾ, ನಾಟಕ ಮಾಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ಒಟ್ಟಿನಲ್ಲಿ ಅವರಿಂದ ಒಳ್ಳೇದಾಗ್ತಿದ್ಯಾ ಕೆಟ್ಟದಾಗ್ತಿಲ್ವಾ ಅಷ್ಟೇ ಇಂಪಾರ್ಟೆಂಟ್ ಆಗೋದು. ಇಲ್ಲಿ ಯಾರನ್ನೂ ಗೈಸ್ ಅವ್ರ ತಲೆಯಲ್ಲಿ ಕೈ ಹಾಕ್ಬಿಟ್ಟು ನಾವು ನೋಡೋಕ್ಕಾಗಲ್ಲ, ಕಣ್ಬಿಟ್ಟು ನೋಡೋಕ್ಕಾಗಲ್ಲ. ಅವ್ರು ಒಳ್ಳೆಯವರ ಕೆಟ್ಟವರ, ಸ್ಟ್ರಾಟಜಿ ಯೂಸ್ ಮಾಡ್ತಾರೆ ಏನು ಕತೆ, ನಾಟಕ ಮಾಡ್ತಾರೆ ಏನು ಕತೆ ಅಂತ. ಅವ್ರು ಏನಿರ್ತಾರೆ ಅದ್ರಲ್ಲಿ ಒಳ್ಳೆತನ ಇತ್ತು ಅಂದರೆ ಅದು ರೆಸ್ಪೆಕ್ಟ್ ಮಾಡೋ, ಅದು ನಾಟಕ ಆದರೂ ಪರವಾಗಿಲ್ಲ, ಒಳ್ಳೆತನ ತೋರಿಸಿದ್ದಾರಾ, ಒಳ್ಳೇದಾಗ್ತಿದ್ಯಾ, ಆ್ಯಂಡ್ ತಂದಿಡೋಕೆ ನೋಡ್ತಿಲ್ವಾ, ಸ್ಟ್ಯಾಂಡ್ ತೊಗೋತಿದ್ದಾರಾ, ಅವೆಲ್ಲ ನೋಡಿದಾಗ ಆ ಬದಲಾವಣೆಗೆ ನಾವು ರೆಸ್ಪೆಕ್ಟ್ ಕೊಡಬೇಕಾಗುತ್ತೆ. ಆ್ಯಂಡ್ ಇವಾಗ ನಿಜವಾಗ್ಲೂ ಆ ರೆಸ್ಪೆಕ್ಟ್ ನಂಗೆ ಅಶ್ವಿನಿ ಗೌಡರ ಮೇಲಿದೆ, because ಅವರ ಚೇಂಜಸ್ ಮೇಲೆ. ಬಟ್ ಏನಂದರೆ ಅವರಿಂದ ನೆಗೆಟಿವ್ ಅಂತೂ ಆಗ್ತಾಯಿಲ್ಲ. ಸೊ ಅದು ಖುಷಿ ಆಗ್ತಿದೆ. ಇದೇ ರೀತಿ ಆಟ ಆಡ್ಕೊಂಡು ಹೋದರೆ ನಿಜವಾಗ್ಲೂ ಒಳ್ಳೇದಾಗುತ್ತೆ. ಇವಾಗ ಸ್ವಲ್ಪ ಬುದ್ಧಿ ಬಂದಿರೋ ರೀತಿ ಇದೆ, ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಆ್ಯಂಡ್ ಪಾಪ ಅಂತ ಅನಿಸ್ತು ರಘುವಣ್ಣ ನಾಮಿನೇಟ್ ಆಗಿದ್ದಂಥದ್ದು, because ಅವ್ರು ಡಿಸರ್ವ್ ಇರಲಿಲ್ಲ ನಾಮಿನೇಟ್ ಆಗೋದಕ್ಕೆ. ಆ್ಯಂಡ್ ಇವಾಗ ಏನು ಗೊತ್ತಾ, ಕಾಂಪಿಟೇ ಕಾಂಪಿಟೇಷನ್ ಜಾಸ್ತಿ ಇದೆಯಲ್ಲ ಓಕೆ ಇಲ್ಲಿ, ಓಕೆನಾ. ರಘುವಣ್ಣ ಸ್ಟ್ರಾಂಗ್ ಇರೋಂಥವ್ರೇ ಒಟ್ಟೋಗೋಂಥ ಸಂದರ್ಭ ಬಂದ್ಬಿಟ್ರೆ ಅವಾಗ ಏನು ಮಾಡ್ತಾರೆ, ಕಷ್ಟ ಆಗುತ್ತೆ. ಆ್ಯಂಡ್ ಸುದಿ ಅವರು ಆ ಕಡೆ ಹೋಗ್ತಾರೆ. ಆ್ಯಂಡ್ ಸುದಿ ಅವ್ರು ಕೇಳ್ಕೊತಿದ್ದಂಥ ರೀತಿ, ಇದ್ರ ಬಗ್ಗೆ ಏನು ಹೇಳ್ತೀರಾ ಗೈಸ್? ನಾನು ತುಂಬ ಸರಿ ಬಿಟ್ಟಿದ್ದೀನಿ, ಭಿಕ್ಷೆ ಬೇಡಿದ ರೀತಿ ಇತ್ತು ಅದು, ಆ ಥರ ಮಾಡಬಾರ್ದಾಗತ್ತೆ ಸುದಿ ಅಣ್ಣ, ಆಟ ಆಡಿ ತೋರಿಸ್ಬೇಕಾಗತ್ತೆ, ಅದನ್ನು ಮಾಡ್ತಾ ಇಲ್ಲ. ಸೊ ನೋಡೋಣ. ಆ್ಯಂಡ್ ಇದಾದಮೇಲೆ ಇನ್ನೊಂದು ವಿಷಯ, ಗಿಲ್ಲಿ ಅವರು ಮ್ಯಾನಿಪುಲೇಟ್ ಮಾಡಿದ್ರಾ ರಕ್ಷಿತ್ ಅವ್ರನ್ನ ಅಂತ ಬರುತ್ತೆ ಪ್ರಶ್ನೆ. ಒಂದು ವಿಷಯ, ಗಿಲ್ಲಿ ಸೀರಿಯಸ್ ಆಗಿರಬೇಕು ಅಂತ ಹೇಳ್ತೀವಿ ಅಲ್ವಾ. ಈಗ ಗಿಲ್ಲಿ ನನಗೆ ತುಂಬ ಇಷ್ಟ, ನಾನು ತುಂಬ ಇಷ್ಟಪಡ್ತೀನಿ ವ್ಯಕ್ತಿ ಕ್ಯಾರೆಕ್ಟರ್ನ, ಓಕೆನಾ. ಆದರೆ ನನಗೆ ಬೇಜಾರಾಗ್ತಿರೋದು ಅಂದರೆ ಈ ವ್ಯಕ್ತಿಗೆ ಏನು ನೆಗೆಟಿವ್ ಇಲ್ಲ, ಆ್ಯಂಡ್ ಬೇರೆ ಪಾಯಿಂಟ್ಗಳಂತ ಬಂದಾಗ ಅದ್ರ ವ್ಯಾಲಿಡ್ ಪಾಯಿಂಟ್ಗಳು ಇಟ್ಕೊಂಡು ಇವ್ರು ರೈಟ್ ಅಂತ ಹೇಳ್ಬೋದು. ಬಟ್ ಈ ಥರ ವಿಷಯಗಳನ್ನು ಬಂದಾಗ ತುಂಬ ತಪ್ಪುಗಳಾಗುತ್ತೆ. ಆ್ಯಂಡ್ ಇವಾಗ ಅವ್ರಿಗೆ ಸಪೋರ್ಟ್ ಮಾಡುವಂಥ ವ್ಯಕ್ತಿಗಳು ಕೂಡ ಅವ್ರಿಗೆ ಸಪೋರ್ಟ್ ಮಾಡೋಕ್ಕಾಗಲ್ಲ. ಯಾಕಂದರೆ ಇಲ್ಲಿ ಒಂದು ವಿಷಯ ಆಗುತ್ತೆ, ಇವಾಗ ರಕ್ಷಿತ್ ಅವ್ರಿಗೆ ಒಂದು ಕೆಲವು ಮಾತುಗಳು ಹೇಳ್ತಾರೆ, ಹಂಗೆ ಮಾಡಿ ಹಿಂಗೆ ಮಾಡೋ ಅನ್ನೋ ರೀತಿ, ಓಕೆನಾ. ಅದೇ ರಕ್ಷಿತ್ ಅವ್ರು ಮಾಡಿದ್ರ ಅಂದರೆ ಖಂಡಿತ ಅವ್ರು ಮಾಡಿಲ್ಲ ಆ್ಯಂಡ್ ಮಾಡೋದು ಇಲ್ಲ, ಮ್ಯಾನಿಪುಲೇಟ್ ಆಗಿಲ್ಲ. ಆದರೆ ಮ್ಯಾನಿಪುಲೇಟ್ ಮಾಡೋ ರೀತಿ ಕಾಣಿಸ್ತಾ? ಖಂಡಿತವಾಗ್ಲೂ ಕಾಣಿಸ್ತು. ಆ ತಪ್ಪ ಖಂಡಿತವಾಗ್ಲೂ ತಪ್ಪು. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಗೈಸ್, ಈಗ ಗಿಲ್ಲಿದ್ದ ಜಾಗದಲ್ಲಿ ಅಶ್ವಿನಿ ಗೌಡ ಇದ್ದಿದ್ದು, ಅವ್ರೇನಾದ್ರು ಈ ಥರ ಹೇಳಿ ಮಾಡಿ ಕಳಿಸಿದ್ರೆ ಆ ತಮಾಷೆ ಆಗಿದ್ರು ಕೂಡ ನಾವು ಅಕ್ಸೆಪ್ಟ್ ಮಾಡ್ತಿದ್ವಾ?
ಖಂಡಿತವಾಗಿಲ್ಲ. ಸೊ ತಮಾಷೆ ತಮಾಷೆಗಿದ್ರೇ ಚೆಂದ, ಕೆಲವು ಸೀರಿಯಸ್ ವಿಷಯಗಳಲ್ಲಿ ತಮಾಷೆ ಆಗಬಾರ್ದು. ಆ್ಯಂಡ್ ಎಷ್ಟೋ ಕಡೆ ಇಂಟರ್ಫೇರ್ ಆಗುವಂಥದ್ದು, ಯಾವುದೋ ಒಂದು ಸಂದರ್ಭದಲ್ಲಿ ಮಾತಾಡುವಂಥದ್ದು ಅಥವಾ ಏನೋ ಕತ್ಕೋರಿತಿರ್ಬೇಕಾದ್ರೆ ಮಾತಾಡುವಂಥದ್ದು, ಇದನ್ನೆಲ್ಲ ಇಲ್ಲಿ ತುಂಬ ಕಂಟ್ರೋಲ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಅದು ಅವ್ರ ಆಟಕ್ಕೆ ತುಂಬ ದೊಡ್ಡ ಪ್ರಾಬ್ಲಮ್ನ ಕೊಡ್ಬೋದು ಮುಂದಿನ ದಿನಗಳಂತ ಅನ್ಸುತ್ತೆ. ಅವ್ರು ಮಾಡ್ತಿರೋದೆಲ್ಲ ತಮಾಷೆಗೇ ಇರ್ಬೋದು, ಆದರೆ ತಮಾಷೆ ಸೀರಿಯಸ್ ಆಗಿರುವಂಥ ವಿಷಯಗಳಲ್ಲಿ ಒಳ್ಳೇದಲ್ಲ ಅಂತ ಅನ್ಸುತ್ತೆ. ಸೊ ಆ ತಪ್ಪುಗಳನ್ನ ಬೇಗ ಸರಿ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ. ಬಟ್ ನನಗೆ ಏನಾಗುತ್ತೆ ಗೊತ್ತಾ, ಅಲ್ಲಿ ಗಿಲ್ಲಿ ಅವ್ರು ಆ ಥರ ಹೇಳಿದಾಗ ರಕ್ಷಿತ್ ಅವರ ಪಾಯಿಂಟ್ ಅಥವಾ ಈ ಗಿಲ್ಲಿ ಹೇಳಿದ ಹೆಸರುಗಳಂತೆ ತಗೊಳ್ಳೋಣ, ಓಕೆನಾ? ಯಾರ್ದೋ ಒಬ್ರು ಹೆಸರು ಹೇಳ್ಬಿಡ್ತಾರೆ, ಇವ್ರ ಹೆಸರಿಗೋಸ್ಕರ ಸ್ಟ್ಯಾಂಡ್ ತಗೋ, ಇದಕ್ಕೆ ವಿರುದ್ಧವಾಗಿ ನಿಂತ್ಕೋ ಹಾಗೆ ಅನ್ನೋದು, ಓಕೆನಾ? ಅವ್ರು ತಮಾಷೆಗೆ ಮಾಡ್ತಿರ್ಬೋದು, ಬಟ್ ರಕ್ಷಿತ್ ಅವರ ಪರ್ಸ್ಪೆಕ್ಟಿವ್ ಕಡೆಯಿಂದಲೂ ಕೂಡ ಸೇಮ್ ಅದೇ ವಿಷಯ ನಡೆದ್ಬಿಟ್ಟು ಅವ್ರಿಗೂ ಹಂಗೆ ಅನಿಸಿ ಇವ್ರು ಹೇಳಿದ ನೇಮ್ಗಳಿಗೂ ಅವ್ರು ಹೇಳಿದ ನೇಮ್ಗೂ ಮ್ಯಾಚ್ ಆದರೆ ಇವ್ರು ತಪ್ಪು ಮಾಡಿಲ್ಲ ಅಂದರೂ ಕೂಡ ಗಿಲ್ಲಿನೇ ತಪ್ಪು ಅಂತ ಬರುತ್ತೆ. ಇವ್ರು ಮ್ಯಾನಿಪುಲೇಟ್ ಮಾಡೋದಕ್ಕೆ ಇವ್ರು ಮ್ಯಾನಿಪುಲೇಟ್ ಆದ್ರು ಅಂತ ಕೂಡ ಬರುತ್ತೆ. ಇವಾಗ ಬರಲಿಲ್ಲ, ಬರ್ದಂತಿರೋದಕ್ಕೆ ಒಂದು ಕಾರಣದಿಂದ ಇಲ್ಲಿ ಮ್ಯಾನಿಪುಲೇಟ್ ಆಗಿಲ್ಲ ಆ್ಯಂಡ್ ಗಿಲ್ಲಿ ಸೀರಿಯಸ್ ಆಗಿಲ್ಲ ಅಂತ ಕೂಡ ಹೇಳ್ಬೋದು, ಸುಮ್ಮನೆ ತಮಾಷೆ ಮಾಡಿದ್ರಂತ ಕೂಡ. ಬಟ್ ಅದರ ವಿಷಯ ಎಲ್ಲ ಟೈಮಲ್ಲೂ ಹಿಂಗೆ ವರ್ಕ್ ಆಗಲ್ಲ, ಯಾವತ್ತು ಬೇಕಾದ್ರೂ ನೆಗೆಟಿವ್ ಆಗ್ಬೋದು, ಹೊಡೆತ ಕೊಡ್ಬೋದು. ಸೊ ಹಾಗೆ ತುಂಬ ಹುಷಾರಾಗಿರ್ಬೇಕಾಗತ್ತೆ ಗಿಲ್ಲಿ. ತಮಾಷೆ ಬೇಕು, ಈ ಸೀಸನ್ ತಮಾಷೆ ಇಲ್ಲಾಂದರೆ ವರ್ಕೌಟ್ ಆಗ್ತಿರ್ಲಿವೇನೋ. ಆದರೆ ಒಂದೇನಪ್ಪ ಅಂದರೆ ಎಲ್ಲ ಸಂದರ್ಭದಲ್ಲೂ ತಮಾಷೆ ತಮಾಷೆ ಮಾಡುವಂಥದ್ದು, ಎಲ್ಲ ಸಂದರ್ಭದಲ್ಲೂ ಮೂಗು ತುರಿಸ್ಕೊಂಡು ಹೋಗುವಂಥದ್ದು ತಪ್ಪಾಗುತ್ತೆ. ಯಾಕಂದರೆ ಅಲ್ಲಿರುವಂಥ ಸ್ಪರ್ಧಿಗಳ ಒಂದು ಅಗ್ರೆಷನ್ ಅಥವಾ ಕೋಪ ಜಾಸ್ತಿ ಆಗೋದಕ್ಕೆ ಇವರೇ ಮೇನ್ ಕಾರಣ ಆಗಿರ್ತಾರೆ. ನಾವು ಅವ್ರನ್ನ ಬೈತೀವಿ, ಬಟ್ ಅದಕ್ಕೆ ಯಾರು ಕಾರಣ ಅಂತ ನಾವು ಬಿಟ್ಬಿಡ್ತೀವಿ. ಸೊ ಹಾಗಾಗಿ ಗಿಲ್ಲಿ ಇದನ್ನು ಸರಿ ಮಾಡಿಕೊಂಡ್ರೆ ಅವ್ರಿಗೆ ಒಳ್ಳೆಯದು, ಇಲ್ಲ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಈಗ ತುಂಬ ನೆಗೆಟಿವ್ ಅನ್ಸ್ಕೊಂಡ್ರು ಕೂಡ ಪಾಸಿಟಿವ್ ಆಗ್ತಿದ್ದಾರೆ ಅಂದಾಗ ಪಾಸಿಟಿವ್ ಅನ್ಸ್ಕೊಂಡವರು ನೆಗೆಟಿವ್ ಆಗೋದಕ್ಕೆ ತುಂಬ ಟೈಮ್ ಬೇಕಾಗಿರಲ್ಲ. ಸೊ ಹಾಗಾಗಿ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ. ನೋಡೋಣ ಏನು ಮಾಡ್ತಾರೆ ಹಿಂಗೆ ಕತೆ ಅಂತ. ಆ್ಯಂಡ್ ಇದಾದಮೇಲೆ ಅಭಿ, ರಿಷಾ, ರಕ್ಷಿತಾ ಇವ್ರು ಮೂರು ಜನ ಕೂಡ ಮಾತಾಡ್ತಿರ್ತಾರೆ. ಅಲ್ಲಿ ಜಗಳ ಶುರು ಆಗುತ್ತೆ. ಅದು ರಿಷಾ ಕಡೆಯಿಂದ ಆಗುವಂಥ ತಪ್ಪು ಅಂತ ನಂಗೆ ಅನಿಸ್ತು. ಯಾಕಂದರೆ ಒಂದು ಗ್ಯಾಪ್ ಇರುತ್ತೆ, ಅದಾದಮೇಲೆ ರಕ್ಷಿತಾ ಮಾತಾಡುವಂಥದ್ದು. ಅಲ್ಲಿ ಯಾವುದೇ ಕಾರಣಕ್ಕೂ ರಕ್ಷಿತಾ ತಪ್ಪು ಅಂತ ಹೇಳಲ್ಲ. ಆ್ಯಂಡ್ ಅಭಿ ಕೂಡ ಹೇಳ್ತಾರೆ, ನಾನು ಅವಳು ಮಾತಾಡ್ತಿದ್ವಿ ಇರು ಅಂತ ಕೂಡ ಹೇಳ್ತಾರೆ. ಇಲ್ಲಿ ರಿಷಾ ಬಾಯಿ ಬಿಡೋದು ಬಿಟ್ಟು ಇನ್ನೇನು ಮಾಡ್ತಿಲ್ಲ. ಫ್ರಸ್ಟ್ರೇಷನ್ ಅಷ್ಟು ಮಟ್ಟಿಗೆ ಯಾಕೆ ಅಂತ ನನಗೂ ಅರ್ಥ ಆಗ್ತಿಲ್ಲ. ಜೊತೆಗೆ ಅವ್ರು ಬಾಯಿ ಬಿಡೋದು, ಜಗಳ ಮಾಡೋದು ಬಿಟ್ಟರೆ ಇನ್ನೇನೂ ಪ್ರೂವ್ ಮಾಡ್ಕೊಳಕ್ಕೆ ಆಗಿಲ್ಲ ಅಂತ ಅನ್ಸುತ್ತೆ ಇಲ್ಲಿವರೆಗೂ ಕೂಡ. ಸ್ವಲ್ಪ ಸೀರಿಯಸ್ ಆಗಿರಬೇಕಾಗತ್ತೆ ಅಂತ ಅನಿಸುತ್ತೆ. ಆ್ಯಂಡ್ ಪಾಪ ಅಂತ ಅನಿಸ್ತು ರಕ್ಷಿತಾ ನೋಡಿದಾಗ. ಆ ಥರ ಅಷ್ಟೊಂದು ಅಗ್ರೆಸಿವ್ ಆಗಿ ರಿಯಾಕ್ಟ್ ಮಾಡೋಂಥ ಅವಶ್ಯಕತೆ ಇರಲಿಲ್ಲ. ಅದು ಯಾಕೆ ಹಂಗೆ ಆಡ್ತಾರೋ ಅಂತ ದೇವ್ರನೇ ಗೊತ್ತಿಲ್ಲ. ಇದಾದಮೇಲೆ ಧನುಷ್ ಅವರು ಅಲ್ಲಿ ಮಾತಾಡ್ತಿರ್ತಾರೆ. ಧನುಷ್ ಅವ್ರ ಪಾಯಿಂಟ್ ನಂಗೆ ತುಂಬ ಇಷ್ಟ ಆಯಿತು. ತುಂಬ ಪ್ರಾಕ್ಟಿಕಲಿ ಯೋಚನೆ ಮಾಡಿದ್ರು. ಆ್ಯಂಡ್ ಇಲ್ಲಿ ವೀಕ್ ಇರೋರನ್ನ ನಾವು ನಾಮಿನೇಟ್ ಮಾಡಬೇಕಾಗತ್ತೆ ಅನ್ನೋದು ಮೇನ್ ಪಾಯಿಂಟ್ ಆಗುತ್ತೆ. ಜೊತೆಗೆ ಸೇವ್ ಮಾಡ್ತಿದ್ದಾರೆ ಅಂದರೆ ಯಾಕೆ ಸೇವ್ ಮಾಡ್ತಿದ್ದೀವಿ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಇಲ್ಲಿ ಆ ಪಾಯಿಂಟ್ಗಳು ರಕ್ಷಿತಾ ಅವ್ರ ಕಡೆಯಿಂದ ನನಗೆ ಕಾಣಿಸ್ಲಿಲ್ಲ. ಸೊ ಅಲ್ಲೇ ಅದು ರಾಂಗ್ ಅಂತ ಅನಿಸ್ತು. ಇದಾದಮೇಲೆ ಜಾನ್ವಿ ಮತ್ತು ರಾಶಿಕಾ ಮತ್ತು ಸೂರಜ್ ಮೂರು ಜನ ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಇಲ್ಲಿ ಏನು ನಡೀತಾ ಇದೆ, ಒಂದು ಟ್ರ್ಯಾಕ್, ಲವ್ ಟ್ರ್ಯಾಕ್ ಅಂತ ಏನು ಎಲ್ಲರೂ ಹೇಳ್ತಾರೆ, ಆ ಲವ್ ಟ್ರ್ಯಾಕಲ್ಲಿ ಏನು ನಡೀತಾ ಇದೆ ಅದನ್ನು ನೋಡಿ ಅದಕ್ಕೆ ಸಪೋರ್ಟ್ ಮಾಡೋಕ್ಕೋಸ್ಕರ ಚಾನಲ್ ಅವರು ಇವ್ರನ್ನ ಉಳಿಸ್ಕೋತಾರೆ, ಸೇವ್ ಮಾಡ್ಕೋತಾರೆ ಅನ್ನೋ ರೀತಿ ಮಾತಾಡೋದು ಯಾರಪ್ಪ ಅಂದರೆ ಜಾನ್ವಿ ಅವರು. ಯಾ ಕೆಲವೊಂದು ಸಲ ಇವರ ಪರ್ಸ್ಪೆಕ್ಟಿವ್ ರೈಟ್ ಇರ್ಬೋದು ಅಂತ ಅನ್ಸಿದ್ರು ಕೂಡ, ಬಟ್ ಅದ್ರ ಮೇಲೆ ಎಲ್ಲ ವರ್ಕ್ ಆಗುತ್ತೆ ಅಂದರೆ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ಆಗಲ್ಲ. ಇಲ್ಲಿ ಅವ್ರ ಆಟ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಹೊರಗಡೆ ಸಪೋರ್ಟ್ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಆಟ ಆಡೋದಕ್ಕಿಂತ ಹೆಚ್ಚಾಗಿ ಹೊರಗಡೆ ಸಪೋರ್ಟ್ ಹೆಂಗೆ ಬರ್ತಿದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟೋ ಸಲ ನೀವು ಅಬ್ಸರ್ವ್ ಮಾಡಿದ್ರೆ ಬಿಗ್ ಬಾಸ್ ಮೇಲೆ ಒಂದು ಸ್ಪರ್ಧಿಗಳಿಗೆ ಅವ್ರು ಆಟ ಆಡಲಿ ಅಂದರೂ ಕೂಡ ಹೊರಗಡೆ ಸಪೋರ್ಟ್ ಇರುತ್ತೆ. ಅದಕ್ಕೆ ಕಾರಣ ಅವರ ವ್ಯಕ್ತಿತ್ವ. ಇವ್ರ ಮನೆಯವರು ಇಲ್ಲಿರುವಂಥ ಸ್ಪರ್ಧಿಗಳಿಗೆ ಅವ್ರು ಏನು ಮಾಡ್ತಿಲ್ಲ ಏನು ಮಾಡ್ತಿಲ್ಲ ಅಂತ ಅನ್ಸ್ಬೋದು, ಅನ್ಸಿದ್ರು ಕೂಡ ಅರ್ಥ ಇದೆ. ಆದರೆ ಒಂದು ವಿಷಯ ಅರ್ಥ ಮಾಡ್ಕೋಬೇಕಾದ್ರೆ ಏನಂದರೆ, ನೀವು ಇಲ್ಲಿ ಏನೂ ಮಾಡಲಿಲ್ಲ ಅಂದರೂ ಕೂಡ ಏನೇನು ಮಾಡಬಾರ್ದು ಅದನ್ನೆಲ್ಲ ಮಾಡಿದ್ರೆ ಎಡವಟ್ಟಾಗುತ್ತೆ. ನೀವು ಸುಮ್ಮನೆ ಇದ್ಬಿಟ್ರು ಜನ ಸಪೋರ್ಟ್ ಮಾಡ್ತಾರೆ, ಯಾಕಂದರೆ ನಿಮ್ಮಲ್ಲಿರುವಂಥ ಒಳ್ಳೆತನ, ಆ ವ್ಯಕ್ತಿತ್ವ ಕಾಪಾಡ್ಕೊಂಡು ಹೋಗ್ಬೇಕಾಗತ್ತೆ. Because ಇದೊಂದು ಪರ್ಸ್ನಾಲಿಟಿ ಶೋ. ಸೊ ಹಾಗಾಗಿ ಇಲ್ಲಿರುವಂಥ ಎಷ್ಟೋ ಜನ ಸ್ಪರ್ಧಿಗಳು ಏನೂ ಮಾಡ್ತಿಲ್ಲ ಅಥವಾ ಹೈಲೈಟ್ ಆಗಿಲ್ಲ ಅಥವಾ ಏನೋ ತಮ್ಮನ್ನು ಜಾಸ್ತಿ ಪ್ರೂವ್ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೂ ಕೂಡ ಈ ಕ್ಯಾರೆಕ್ಟರ್ ವೈಸ್ ಅಂತ ಬಂದಾಗ, ಸಿಚುವೇಶನ್ ಹ್ಯಾಂಡಲ್ ಮಾಡೋದಂತ ಬಂದಾಗ ತುಂಬ ಮೆಚುರಿಟಿ ತೋರಿಸಿದ್ದಾರೆ. ಆ ಮೆಚುರಿಟಿನೇ ಜನಕ್ಕೆ ಇಷ್ಟ ಆಗಿ ಇವತ್ತು ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಅದನ್ನು ಇಲ್ಲಿ ಜಾನ್ವಿ ಆಗ್ಬೋದು, ಬೇರೆ ಸ್ಪರ್ಧಿಗಳು ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಯಾವುದೋ ಲಕ್ ಮೇಲೆ ಇರ್ತಾರೆ ಅನ್ನೋದು ಸುಳ್ಳು. ಅಲ್ಲಿ ಯಾವುದೋ ಒಂದು ಇಷ್ಟ ಆಗಿರುತ್ತೆ ಜನಕ್ಕೆ, ಅದಕ್ಕೆ ಹೊರಗಡೆ ಸಪೋರ್ಟ್ ಇರುತ್ತೆ. ಯಾಕೆ ಮಾತಾಡ್ತಿದ್ದೀನಿ ಅಂದರೆ ಸ್ಪಂದನ ವಿಷಯ ಕೂಡ ಬರುತ್ತೆ. ಸೊ ಸ್ಪಂದನ ವಿಷಯ ಬಂದಾಗ ಇವರೆಲ್ಲರೂ ಏನೋ ಅನ್ಕೋತಾರೆ, ಏನೂ ಮಾಡ್ತಿಲ್ಲ ಏನೂ ಮಾಡ್ತಿಲ್ಲ. ಬಟ್ ಒಂದು ಸತಿ ಏನಂದರೆ ಆ ಹುಡುಗಿ ನೆಗೆಟಿವ್ ಕೂಡ ಮಾಡ್ತಿಲ್ಲ. ನೀವು ಆ ನೆಗೆಟಿವ್ ಮಾಡ್ತಿದ್ದೀರಾ, ನೀವೇನೋ ದೊಡ್ಡದಾಗಿ ಟಾಸ್ಕು ಅದು ಇದು ಎಲ್ಲ ಪ್ರೂವ್ ಮಾಡಿದ್ರು ಕೂಡ ನೀವು ಆಡುವಂಥ ರೀತಿ, ಮಾತಾಡುವಂಥ ಪದಗಳು, ಇನ್ನೊಬ್ರು ತಂದಿಡುವಂಥ ವಿಷಯಗಳು ಇವೆಲ್ಲ ಏನಿದೆ ಅದು ಜನಕ್ಕೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಪ್ರತಿಯೊಂದು ಇಲ್ಲಿರುವಂಥ ಸ್ಪರ್ಧೆಗಳು ಅರ್ಥ ಮಾಡ್ಕೋಬೇಕಾದಂದರೆ ಗೇಮೇ ಎಲ್ಲ ಅಲ್ಲ, ಆದರೆ ಗೇಮು ಕೂಡ ತುಂಬ ಮುಖ್ಯ ಇದೆ. ಆದರೆ ಇಲ್ಲಿ ಪರ್ಸನಾಲಿಟಿ ಅನ್ನೋದಿದೆ, ನಾವು ಮಾತಾಡುವಂಥ ಮಾತುಗಳು ಪ್ರತಿಯೊಂದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲದಕ್ಕೂ ಕೂಡ ಇಂಪಾರ್ಟೆನ್ಸ್ ಇದೆ ಅನ್ನೋದನ್ನ ಮರಿಬಾರ್ದು. ಅದನ್ನು ಮರ್ತಿದ್ದಾರೆ, ಹಾಗಾಗಿ ಇಷ್ಟೊಂದು ಮಾತು ಇದೆ. ಪಕ್ಕ ಇದು ವಾರಕದ ಕಿಚ್ಚ ಜೊತೆ ಎಪಿಸೋಡಲ್ಲಿ ಬಂದೇ ಬರುತ್ತೆ. ಇದು ಯಾವ ಮಟ್ಟಕ್ಕೆ ಹೋಗುತ್ತೆ, ಯಾವ ಥರ ಕ್ಲಾಸ್ ಹೋಗುತ್ತೆ ನೋಡಬೇಕು. ಬಟ್ ನನ್ನ ಪ್ರಕಾರ ಈ ಟಾಪ್ನ ಇಟ್ಕೊಂಡು ಸುದೀಪ್ ಅಣ್ಣ ತುಂಬ ಚೆನ್ನಾಗಿ ಹಾಕೊಂಡು ರುಬ್ತಾರೆ ಜಾನ್ವಿಗೆ ಅಂತ ನನ್ನ ಅಭಿಪ್ರಾಯ. Because ಇದು ಚಾನಲ್ ಮೇಲೆ ಬಂದಿರೋದ್ರಿಂದ. ಆ್ಯಂಡ್ ಯಾರಿಗೂ ಒಬ್ರಿಗಂತೂ ಸರಿಯಾಗಿ ಕ್ಲಾಸ್ ಇರುತ್ತೆ, ಅದು ಅವ್ರಿಗೇನೆ ಅಂತ ಅನ್ಸುತ್ತೆ. ವೇಟ್ ಮಾಡಿ ನೋಡೋಣ. ಬಟ್ ನಗ್ತಾರೆ ಗುರು. ಬಟ್ ನಾನು ಹೇಳ್ತೀನಿಲ್ಲ, ಜಾನ್ವಿ ಅವರು ಪರ್ಸ್ಪೆಕ್ಟಿವ್ ತಪ್ಪು ಅಂತ ಹೇಳಲ್ಲ, ಬಟ್ ಕೆಲವು ವಿಷಯಗಳ ಅರ್ಥ ಮಾಡ್ಕೋಬೇಕಂತ ಅನ್ಸುತ್ತೆ. ಹಾಗಾಗಿ ಅಷ್ಟೇ, ಓಕೆನಾ. ಆ್ಯಂಡ್ ಇದಾದಮೇಲೆ ರಿಷಾ ಮತ್ತು ನಮ್ಮ ಮಾಳ್ವಣ್ಣ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ರಿಷಾ ಅವ್ರಿಗೆ ಕೆಲಸ ಮಾಡೋದಕ್ಕೆ ದೊಡ್ಡ ಕಷ್ಟ. ಆ್ಯಂಡ್ ಅವ್ರು ನಂಗೆ ಒಂದು ವಿಷಯ ಅರ್ಥ ಆಯಿತು, ಆ ಹುಡುಗಿಗೆ ಕೆಲಸ ಮಾಡೋಕ್ಕೆ ಬರಲ್ಲ ಅಥವಾ ಕಲ್ತಿಲ್ಲ ಅಂತ. ಬಟ್ ಕಲಿಬೇಕು. ಸುಮ್ಮನೆ ನಿಮ್ಗೆ ಇಲ್ಲಿ ಕರ್ಕೊಬಂದು ವಾರವ್ರಿಗೆ ಪೇಮೆಂಟ್ ಕೊಟ್ಟು ಇಸ್ಕೊಂಡಿರಲ್ಲ. ಸೊ ಕೆಲಸ ಮಾಡಬೇಕಾಗತ್ತೆ. ಮಾಡಲ್ಲ ಅನ್ನೋ ದಿಮಾಕಗಳನ್ನ ಬಿಟ್ಟು ಸ್ವಲ್ಪ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ನೋಡೋಣ ಏನು ಮಾಡ್ತಾರೆ ಹೆಂಗೆ ಕತೆ ಅಂತ. ಆ್ಯಂಡ್ ಇದಾದಮೇಲೆ ನೈಟ್ ಮಲಗಿರ್ತಾರೆ ರಾಶಿಕಾ ಮತ್ತು ರಿಷಾ. ಮಾತುಕತೆ ಶುರು ಆಗುತ್ತೆ. ಮೈಕ್ ಹಾಕಿರೋದಿಲ್ಲ. ಈ ಈ ಬಿಗ್ ಬಾಸ್ ಮೇಲೆ ತುಂಬ ಜನ ತಪ್ಪುಗಳನ್ನ ಮಾಡ್ತಿದ್ದಾರೆ ಪದೇ ಪದೇ. ಎಲ್ಲಿಗೆ ಹೋಗ್ಮುಟ್ಟತ್ತೆ ಹೆಂಗೆ ಕತೆಯಿಂದ ವೆಯ್ಟ್ ಮಾಡಿ ನೋಡೋಣ. ಬಟ್ ಏನಪ್ಪ ಅಂದರೆ ರೂಲ್ಸ್ಗಳಿಗೆ ಬೆಲೆ ಇಲ್ಲ ಅನ್ನೋದು ಗೊತ್ತಾಗ್ತದೆ. ಆ್ಯಂಡ್ ಇಲ್ಲಿ ಸೂರಜ್ ಬಗ್ಗೆ ಬರುತ್ತೆ. ಸೂರಜ್ ಲವ್ ಮಾಡ್ಕೊಂಡು ಬಿಟ್ರೆ ನೀನು ಮಾಡಿಲ್ಲ ಅನ್ನೋ ರೀತಿ ಮಾತಾಡ್ತಾರೆ. ಅದು ರಿಷಾಗೆ ಇಷ್ಟ ಆಗಲ್ಲ. ಆ್ಯಂಡ್ ಅವರು ಒಂದು ಎಕ್ಸಾಂಪಲ್ ಕೊಟ್ಟಿರ್ತಾರೆ, ನೀವು ಮತ್ತು ಇವ್ರು ಯಾರು ಹೆಸರು ಅಂತಾರೆ, Chandraprabha ಅವ್ರದ್ದು ಕೂತ್ಕೊಂಡು ಮಾತಾಡಿದಾಗ ಅದು ಹಂಗೆ ಅನ್ನೋ ರೀತಿ. ಸೊ ಅಲ್ಲಿ ಒಂದು ಸ್ವಲ್ಪ ಕೋಪ ಬಂದು ಎದ್ದು ಹೋಗ್ತಾರೆ. ಬಟ್ ಇಲ್ಲಿ ಒಂದು ವಿಷಯ ಅಂತೂ ಅರ್ಥ ಆಯಿತು, ಬೇರೆಯವ್ರ ಬಗ್ಗೆ ಮಾತಾಡ್ಕೊಂಡು ಕೂತ್ಕೊಳ್ಳೋದು ಇವ್ರ ಕೆಲಸ ಆಗ್ತದೆ. ಆ್ಯಂಡ್ ಜೊತೆಗೆ ಇವರಿಬ್ಬರೇ ಯಾರನ್ನೋ ಹೊಡಿಬೇಕು, ಹಾಳು ಮಾಡಬೇಕು ಅಂತಿದ್ರು. ಇವಾಗ ತಮ್ಮಲ್ಲೇ ಹತ್ಕೊಂಡು ಉರಿತಾ ಇದೆ. ಇನ್ನೊಬ್ಬರನ್ನ ಹಾಳು ಮಾಡೋಕೆ ಹೋದರೆ ಮೊದಲು ಹಾಳಾಗೋದೆ ನೀವು. ಅದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಅದಾಗತ್ತಾ ಅದು ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಇದಾದಮೇಲೆ ಕಾವ್ಯ ಮತ್ತು ರಕ್ಷಿತಾ ಇಬ್ಬರು ಕೂಡ ಮಾತಾಡ್ತಿರ್ತಾರೆ, ಅಂದರೆ ಅಡುಗೆ ಮನೇಲಿ. ಸೊ ಅಲ್ಲಿ ಒಂದು ಕಾಂಬಿನೇಷನ್ ಬರುತ್ತೆ. ಆ್ಯಂಡ್ ಇಲ್ಲಿ ಗಿಲ್ಲಿ ಮತ್ತು ರಘುವಣ್ಣ ಕಾಂಬಿನೇಷನ್ ಕೂಡ ಸುಮ್ ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ ಸೀಸನು. ಆ್ಯಂಡ್ ಜೊತೆಗೆ ರಘುವಣ್ಣ ಮೆಚುರಿಟಿ, ಹೈ ಡ್ರಾಮಾ ಎಷ್ಟೆಷ್ಟೆಲ್ಲ ಡ್ರಾಮಾ ಮಾಡ್ಬೋದಾಗಿತ್ತು, ಬಟ್ ರಘುವಣ್ಣ ಅದು ಯಾವುದನ್ನೂ ಮಾಡ್ದಂತೆ ಅಕ್ಸೆಪ್ಟ್ ಮಾಡ್ಬಿಟ್ಟು ಸುಮ್ಮನೆ ಇದ್ದಾರೆ. ಅವ್ರ ಕ್ಯಾರೆಕ್ಟರ್ ತೋರಿಸ್ತಾ ಇದೆ.
ಜೊತೆಗೆ ನನಗೆ ಇನ್ನೊಂದೇನಪ್ಪ ಅಂತಂದರೆ, ರಕ್ಷಿತಾ ಮಾತಾಡ್ತಾರಲ್ಲ, ಸೊ ರಕ್ಷಿತಾ ಮತ್ತು ಕಾವ್ಯ ಮಾತಾಡ್ತಿರ್ಬೇಕಾದ್ರೆ ಅಲ್ಲಿ ಕ್ಲಿಯರಾಗಿ ಕಾವ್ಯರ ಪಾಯಿಂಟ್ಗಳೇನಿತ್ತು ಅದು ಅರ್ಥ ಆಯಿತು. ಒಂದು ಕಡೆ ಬಹುಮತ, ಇನ್ನೊಂದು ಕಡೆ ಮತಗಳ ಲೆಕ್ಕ ಬರಲ್ಲ ಅನ್ನೋ ರೀತಿ ಮಾತಾಡಿದಂಥದ್ದಾಗ್ಬೋದು. ಒಬ್ಬರನ್ನ ಸೇವ್ ಮಾಡುವಾಗ ಸ್ಟ್ರಾಂಗ್ ಅಂತ, ಇನ್ನೊಬ್ಬರನ್ನ ಸ್ಟ್ರಾಂಗ್ ಇಲ್ಲ ಅನ್ನೋಂಥದ್ದು, ಇದೆಲ್ಲದೂ ಕೂಡ ಒಂದು ನೀಟಾಗಿ ಕ್ಲಾರಿಟಿ ಕೊಟ್ಟಿದ್ದಂಥದ್ದು. ಆ್ಯಕ್ಚುಲಿ ನನ್ನ ಎಪಿಸೋಡ್ಗೆ ಎಪಿಸೋಡ್ ನಿಮ್ಗೆ ಅರ್ಥ ಆಗಬೇಕು ಅಂದರೆ ಮೇಯ್ನಾಗಿ ಕಾವ್ಯ ಮತ್ತು ರಕ್ಷಿತಾ ಅವ್ರ ಮಧ್ಯೆ ಏನು ಕನ್ವರ್ಷನ್ ನಡೀತು ಅದನ್ನು ಒಂದು ಸಿಂಪಲಾಗಿ ನೋಡಿಬಿಟ್ರೆ ರಕ್ಷಿತಾ ಏನು ತಪ್ಪು ಮಾಡಿದ್ರು, ಆ ತಪ್ಪಿಂದ ಏನೆಲ್ಲ ಆಯಿತು, ಅದಕ್ಕೆಲ್ಲ ಯಾರಿಗೆಲ್ಲ ಎಫೆಕ್ಟ್ ಆಯಿತು ಅನ್ನೋದು ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಇಲ್ಲಿ ನಾವು ತಪ್ಪಾಗಿ ತಿಳ್ಕೊಂಡು ನಾವು ಒಂದು ಅರ್ಥ ಮಾಡ್ಕೋಬೇಕಾದ್ರೆ ನಾವು ಡಿಸಿಷನ್ ತೊಗೊಳೋದ್ರಿಂದ ಏನೆಲ್ಲ ಸೀನ್ ಸೀನ್ ಕ್ರಿಯೇಟ್ ಆಗ್ಬೋದು, ಅದಕ್ಕೆ ಮೂಲ ಕಾರಣ ನಾವೇ ಆಗಿದ್ವಿ ಅನ್ನೋದು ಕೂಡ ಅಲ್ಲಿ ಅರ್ಥ ಆಗುತ್ತೆ. ಸೊ ಈ ತಪ್ಪುಗಳನ್ನ ಮತ್ತೆ ಮಾಡದಂತೆ ಅರ್ಥ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ರಕ್ಷಿತ್ ಅವರು ಮಾಡ್ತಾರಾ ಏನು ಕತೆ ಕಾದು ನೋಡೋಣ. ಆ್ಯಂಡ್ ಅಲ್ಲಿ ಒಂದು ಖುಷಿಯಾಗಿದೆ ಅಂದರೆ ಮೆಚುರಿಟಿಯಿಂದ ಅಕ್ಸೆಪ್ಟ್ ಮಾಡಿದ್ರು ಅದನ್ನ, ಹೌದು ನನ್ನ ಕಡೆಯಿಂದ ಮಿಸ್ಟೇಕ್ ನಾನು ಈ ಥರ ಯೋಚನೆ ಮಾಡಿಲ್ಲ ಅಂತ. ತಪ್ಪುಗಳಾಗುತ್ತೆ, ತಿದ್ಕೊಂಡು ಹೋಗಲಿ ಅಷ್ಟೇ, ಓಕೆನಾ. ಆ್ಯಂಡ್ ಇದಾದಮೇಲೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಟಾಸ್ಕ್ನ ಕೊಡ್ತಾರೆ. ಈ ಟಾಸ್ಕಲ್ಲಿ ನಮಗೆ ಗಿಲ್ಲಿ ಅವರು ಆಟ ಆಡಿಲ್ಲ ಚೆನ್ನಾಗಿ ಅನ್ನೋ ರೀತಿ ಪ್ರೊಮೋ ತೋರಿಸಿದ್ರು. ಬಟ್ ಗಿಲ್ಲಿ ತುಂಬ ಚೆನ್ನಾಗಿ ಆಟ ಆಡಿದ್ರು. ಅಲ್ಲಿ ಕಾವ್ಯ ಮತ್ತು ಸ್ಪ ಇವರು ಯಾರು ಧನುಷ್ ಅವ್ರ ಕಡೆಯಿಂದಲೇ ಮೇನು ಸ್ವಲ್ಪ ಎಫೆಕ್ಟ್ ಆಗಿದ್ದಂಥದ್ದು. ಆ ಕಡೆ ಟೀಮ್ ಅನ್ನೋದು ಎಲ್ಲರೂ ಸಖತ್ತಾಗಿ ಆಟ ಆಡಿದ್ರು. ಆ್ಯಂಡ್ ಹಗ್ಗನ ಸೊಂಟ ಕಟ್ಕೊಂಡಿರು, ಅದೇನು ಮ್ಯಾಟ್ರ್ ಆಗಲ್ವಾ ಏನು ಕತೆ ಗೊತ್ತಿಲ್ಲ ಇಲ್ಲಿ. ಆಮೇಲೆ ಅದು ಬಿದ್ದಾಗ ಎಲ್ಲನೂ ಒಂದೇ ಸಲ ಜೋಡಿಸೋಲ್ಲ ಅಥವಾ ಮತ್ತಿಂದ ಸ್ಟಾರ್ಟ್ ಮಾಡಬೇಕಾಯ್ತು ಅಂತಂದು ಹಂಗನ್ನಿಸ್ತು. ಬಟ್ ಆ ರೀತಿ ಇರಲಿಲ್ಲ, ಇರಲಿ ಏನೋ ಒಟ್ಟಿನಲ್ಲಿ ಅವ್ರು ಗೆಲ್ತಾರೆ. ಆ್ಯಂಡ್ ಈ ಟೀಮಲ್ಲಿ ತಿರ್ಗಾ ಡಿಸ್ಕಷನ್ ಆಗಬೇಕು. ಇಲ್ಲಿ ಮತ್ತೆ ಜಗಳ. ಆ್ಯಂಡ್ ಇಲ್ಲಿ ಯಾವುದೇ ಕಾರಣಕ್ಕೂ ಒಮ್ಮತ ಅಂತೂ ಬರೋದಿಲ್ಲ, ಬಹುಮತ ಅಂತ ಕೊಟ್ಬಿಟ್ರೆ ಚೆನ್ನಾಗಿರ್ತಿತ್ತು ಅನ್ಸುತ್ತೆ. ಅದು ಪದೇ ಪದೇ ನಮ್ಮ ಬಿಗ್ ಬಾಸ್ ಹಾಕಿರ್ತಾರೆ ಅಂದರೆ ಇಷ್ಟೆಲ್ಲ ಸೀನ್ ಕ್ರಿಯೇಟ್ ಆಗಬೇಕು ಅಂತ ಇಲ್ಲಿರುವಂಥ ಸ್ಪರ್ಧಿಗಳು ಸರಿಯಾಗಿ ಅಳಗೆ ಬೀಳ್ತವ್ರೆ ಅಷ್ಟೇ. ಇಲ್ಲಿ ರಿಷಾ ಮತ್ತು ರಕ್ಷಿತಾ ಕೂಡ ತಿರ್ಗಾ ರಾಶಿಕಾ ಇಬ್ಬರದ್ದು ಕೂಡ ಜಗಳ ಕೂಡ ಶುರುವಾಗುತ್ತೆ. ಆ್ಯಂಡ್ ಇಲ್ಲಿ ಒಂದಿಷ್ಟು ಪಾಯಿಂಟ್ಗಳು ಬರುತ್ತೆ. ರಕ್ಷಿತಾ ಅವ್ರದ್ದು ಪಾಯಿಂಟ್ಗಳು ಅಲ್ಲಿ ತಗೊಬರ್ತಾರೆ, ಹೌದು ಅಲ್ಲಿ ತಪ್ಪಾಯ್ತು ಇಲ್ಲಿ ಸರಿ ಮಾಡ್ಕೋತಿದ್ದೀನಿ ಅಂತ. ಬಟ್ ಅದು ನೋಡೋ ಜನಕ್ಕೆ ಹೆಂಗೆ ಅನ್ಸುತ್ತೆ ಅಂದರೆ ಅಲ್ಲಿ ಮಾತಾಡೋಕೆ ಅಲ್ಲಿ ಮಾಡಿದ ತಪ್ಪು ಬೇರೆ ಥರ ಕಾಣಿಸುತ್ತೆ. ಯಾಕಂದರೆ ಅಲ್ಲಿ ತಮ್ಮ ಫೇವರ್ ಮಾಡ್ಕೊಂಡ್ರು, ಇಲ್ಲಿ ಈ ಥರ ಮಾತಾಡ್ತಿರೋದಕ್ಕೆ ಇನ್ನೊಂದು ಲೆಕ್ಕಾಚಾರ ಇದೆ. ಸೊ ಇಲ್ಲಿ ಇವಳನ್ನ ಡಬಲ್ ಗೇಮ್ ಅಂತ ಅನಿಸ್ಬೋದು ತುಂಬ ಜನಕ್ಕೆ. ಬಟ್ ನನಗೆ ಪರ್ಸನಲಾಗಿ ಅನಿಸ್ತಿಲ್ಲ. ನನಗೆ ಅನಿಸಿದ್ದೇನೆಂದರೆ ಅಲ್ಲಿ ತಪ್ಪು ಮಾಡಿದ್ರು ಆ್ಯಂಡ್ ಇಲ್ಲಿ ತಿದ್ಕೊಂಡ್ರು ಇಷ್ಟೇ ಅಂತ ಅನಿಸಿದ್ದು. ಬಟ್ ಅದು ನೋಡೋ ಜನಕ್ಕಂತೂ ಖಂಡಿತವಾಗ್ಲೂ ಬೇರೆ ಥರನ ಕಾಣಿಸುತ್ತೆ, because ಅದು ಬೇರೆ ಲೆಕ್ಕಾಚಾರ ಅಂತ ಅನಿಸೋದ್ರಲ್ಲಿ ಅರ್ಥ ಕೂಡ ಇದೆ. ಸೊ ಈ ಲೆಕ್ಕಾಚಾರಕ್ಕೆ ಮಾಡ್ಕೊಳ್ಳೋದಕ್ಕೆ ಇವರು ಸ್ವಲ್ಪ ದಾರಿ ಮಾಡಿಕೊಟ್ರು ಅಂತ ಅನಿಸುತ್ತೆ. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಬಟ್ ಇಲ್ಲಿ ರಿಷಾ ಮತ್ತು ರಾಶಿಕಾ ಆ ಜಗಳ ಏನು ಗೈಸ್, ಯಪ್ಪ ಬೀದಿ ನಾಯಿಗಳು ಅಷ್ಟು ಮಟ್ಟಕ್ಕೆ ಕಚ್ಚಾಡೋದೇನೋ ಆ ಲೆವೆಲ್ ಕಚ್ಚಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಏನಪ್ಪ ಅಂದರೆ ರಿಷಾ ಅವರು ಕೂಡ ಮಾತಾಡಬೇಕಾದ್ರೆ ನಾನು ಸ್ಟ್ರಾಂಗ್ ಅಂತ ಒಪ್ಕೊಳ್ಳಲ್ಲ ಒಪ್ಕೊಳ್ಳಲ್ಲ ಅದನ್ನು ತುಂಬ ಸಲ ಹೇಳಿದಾಗ ಟ್ರಿಗರ್ ಆಗೇ ಆಗುತ್ತೆ. ನನಗೆ ರಾಶಿಕಾ ನೋಡಿದಾಗ ತುಂಬ ಬೇಜಾರಾಗೋದೇನೆಂದರೆ ಆ ಹುಡುಗಿ ತುಂಬ ಎಫರ್ಟ್ ಆಗ್ತಿದ್ದಾರೆ ಗೇಮ್ಗಳಂತ ಬಂದಾಗ, ಬಟ್ ಅವ್ರ ಪ್ರತಿಫಲ ಸಿಗ್ತಾಯಿಲ್ಲ. ಜೊತೆಗೆ ಒಂದಿಷ್ಟು ಜನದ ಮಾತುಗಳು ಅದು ತುಂಬ ಟ್ರಿಗರ್ ಮಾಡ್ತಾಯಿದೆ. ಅವ್ರ ಸಿಚುವೇಶನ್ ನಿಂತ್ಕೊಂಡು ಯೋಚನೆ ಮಾಡಿದಾಗ ನಂಗೆ ಅರ್ಥ ಆಗುತ್ತೆ. ಬಟ್ ಆದರೂ ಕೂಡ ಅಲ್ಲಿ ಈ ಏಜ್ಗೆ ಅವರು ಒಂದು ಮೆಚುರಿಟಿನ ತೋರಿಸ್ ಮೆಚುರಿಟಿ ತೋರಿಸ್ಕೊಂಡು ದೊಡ್ಡವರಿದ್ದಾರೆ ಅವರು ಕೂಡ. ಬಟ್ ನಾನು ಇಂಟ್ರೆಸ್ಟಿಂಗ್ ಆಗಿದೆ ಇವತ್ತಿನ ಎಪಿಸೋಡು, ಕಾದ್ ನೋಡೋಣ. ಒಟ್ಟಿನಲ್ಲಿ ಒಂದು ಅನ್ಸಿದ್ದೇನಪ್ಪ ಅಂದರೆ ತುಂಬ ತಪ್ಪುಗಳಾಗ್ತದೆ ಈ ಸೀಸನ್ನು. ಸೊ ಅವ್ರು ಮಾಡ್ರೋ ಬಟ್ ಇವ್ರು ಮಾಡೋದು, ಇವ್ರು ಮಾಡೋದು ಅವ್ರು ಮಾಡೋಂಥದ್ದು ಈ ಥರ ಹೋಗ್ತದೆ ಕತೆ. ಇದೇ ರೀತಿ ಹೋಯ್ತು ಅಂದರೆ ಖಂಡಿತವಾಗ್ಲೂ ಕಷ್ಟ ಆಗುತ್ತೆ. ನೋಡೋಣ ಏನೇನು ಮಾಡ್ತಾರೆ ಏನು ಕತೆ ಅಂತ. ಸೊ ಇದಿಷ್ಟು ನಿನ್ನೆ ಎಪಿಸೋಡ್ ಸಂಬಂಧಪಟ್ಟಂಗೆ ನನ್ನ ರಿವ್ಯೂ ಆಗಿತ್ತು. ಕೆಲವು ವಿಷಯ ಯಾವ್ದಾದ್ರು ಮಿಸ್ ಆಗಿದ್ರೆ ಸಾರಿ. ಸೊ ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.